ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಹನುಮ ಮಾಲಾಧಾರಣೆ ಸಂಕೀರ್ತನಾ ಯಾತ್ರೆಗೆ ಸರ್ವಧರ್ಮ ಸದ್ಭಾವನಾ ಸಮಿತಿಯಿಂದ ಪುಷ್ಪಾರ್ಚನೆ ನಡೆಸುವುದರ ಮೂಲಕ ಸ್ವಾಗತ ಕೋರಲಾಯಿತು. ಗಂಗಾವತಿ ಹನುಮ ಹುಟ್ಟಿದ ನಾಡು ಎಂದು ಹೆಸರಾದ ತಾಲೂಕಿನ ಅಂಜನಾದ್ರಿ ಬೆಟ್ಟದ ಕಿಷ್ಕಿಂಧ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಆಗಮಿಸಿದ ಹನುಮ ಮಾಲಾಧಾರ ಭಕ್ತರ ಸಂಕೀರ್ತನಾ ಯಾತ್ರೆಗೆ ಸರ್ವಧರ್ಮ ಸದ್ಭಾವನಾ ನೇತೃತ್ವದಲ್ಲಿ ಗಾಂಧಿ ವೃತ್ತದಲ್ಲಿ ಪುಷ್ಪಾರ್ಚನೆ ಹಾಗೂ ಮಾಲಾರ್ಪಣೆ ಮಾಡುವುದರ ಮೂಲಕ ಸಂಭ್ರಮಿಸಿದರು. ಹನುಮ ಮಾಲಾಧಾರಣೆ ಕಾರ್ಯಕ್ರಮದಲ್ಲಿ ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿ, ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ವಿರೂಪಾಕ್ಷಪ್ಪ ಸಿಂಗನಾಳ್, ವಿನಯ್ ಮಾಲಿ ಪಾಟೀಲ್, ಸಂಗಪ್ಪ ಸೇರಿದಂತೆ ಮಾಲಾಧಾರಿಗಳಿಗೆ ಸ್ವಾಗತಿಸಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಸಮಿತಿಯ ಹಿರಿಯ ಮುಖಂಡ ಹಾಗೂ ನಗರಸಭೆ ಅಧ್ಯಕ್ಷ ಮೌಲಾ ಸಾಬ್ ಮಾತನಾಡಿ, ಭಾವೈಕ್ಯತೆಯ ಪ್ರತೀಕವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹನುಮ ಮಾಲಾಧಾರರಿಗೆ ಪುಷ್ ಪುಷ್ಪಾರ್ಚನೆ ನಡೆಸುವುದರ ಮೂಲಕ ಶುಭ ಕೋರುವುದು ಪ್ರತಿಯೊಬ್ಬ ಆದ್ಯ ಕರ್ತವ್ಯವಾಗಿದೆ. ಇಂತಹ ಮನೋಭಾವನೆ ಪ್ರತಿಯೊಬ್ಬ ಧರ್ಮೀಯರು ಅನುಸರಿಸಿಕೊಂಡು ಬಂದಲ್ಲಿ ಸುಖಿ ಸಮಾಜ ನಿರ್ಮಾಣಕ್ಕೆ ಪೂರಕವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಜರ್ ಅನ್ಸಾರಿ, ಅಯೂಬ್ ಖಾನ್, ಜೀಲಾನಿ, ಡಿಶ್ ಜಿನ್ನಾ ಮನಿಯರ್, ಅನ್ನು ಮನಿಯರ್, ಶಫಿ ಬಿಲ್ಡರ್ ಮೆಹಬೂಬ್ ಸೇರಿದಂತೆ ಸೈಯದ್ ಅಲಿ ಉಪಸ್ಥಿತರಿದ್ದರು.
Sir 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 ಅಂತಾರೇ.
ಬರ್ರಿ.
Side side side. Sir side ರೇ. ಹಲೋ, ಅಲ್ಲೇ.
ತೆಗ್ದು ಬಿಡಿ ಸರ್, ಕಳಿಸ್ತೀನಿ.
ಮಾಡ್ಸ್ರಿ ಮಾಡ್ಸ್ರಿ.